ವಿಡಿಯೋದಲ್ಲಿ ಯಾರು ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರ್ತೀರಾ, ಮಂತ್ರ ಜಪತಪಗಳನ್ನ ಮಾಡ್ತಾ ಇರ್ತೀರಾ, ಅಂತಹ ಸಂದರ್ಭದಲ್ಲಿ ಆ ಮಂತ್ರಶಕ್ತಿ ಏನಿದೆ ಅದು ದೈವಶಕ್ತಿ. ಮಂತ್ರಶಕ್ತಿಯೇ ದೈವಶಕ್ತಿ, ದೈವಶಕ್ತಿ ಮಂತ್ರಶಕ್ತಿ. ಅದರಲ್ಲಿ ಅವರದ್ದೇ ಆದಂತಹ ಶಕ್ತಿ ಇರುತ್ತೆ. ಈಗ ಅವರನ್ನ ಅವ್ರಿಗೆ ಸೀಕ್ರೆಟ್ ಕೋಡ್, ಅವರನ್ನ ಕರೀಲಿಕ್ಕೆ, ಭಗವಂತನನ್ನ ಕರೀಲಿಕ್ಕೆ ವಿಷಯಗಳಿಗನುಸಾರವಾಗಿ. ಹಾಗೆಯೇ ಮಂತ್ರಶಕ್ತಿ ಎಂಬತಕ್ಕಂಥದ್ದೇನಿದೆ ಅದು ದೈವಶಕ್ತಿ. ಹೀಗಿದ್ದಾಗ ಆ ದೈವಶಕ್ತಿ ನಿಮ್ಗೆ ಸಹಾಯವನ್ನು ಮಾಡ್ಬೇಕು. ನೀವು ಮಂತ್ರವನ್ನ ಹೇಳ್ತೀರಾ, ಜಪತಪಗಳನ್ನ ಮಾಡ್ತೀರಾ, ಪ್ರಾರ್ಥನೆಯನ್ನ ಮಾಡ್ತೀರಾ, ಉಪವಾಸ, ವ್ರತ, ಪೂಜೆ, ಹೋಮ, ಹವನ, ದೇವಸ್ಥಾನಗಳಲ್ಲಿ ದರ್ಶನ, ದೇವಸ್ಥಾನಗಳಲ್ಲಿ ಪೂಜೆ ಕೈಂಕರ್ಯಗಳು ಇತ್ಯಾದಿ ಎಲ್ಲ ಕೂಡ ಮಾಡಿಸ್ತೀರಿ. ಆ ಸಂದರ್ಭದಲ್ಲಿ ದೈವದ ಅನುಗ್ರಹ ಮತ್ತು ಕೃಪೆ ನಿಮ್ಗೆ ಪ್ರಾಪ್ತಿ ಆಗ್ಬೇಕು. ದೈವದ ಸಹಕಾರ ನಿಮ್ಮ ಸಮಸ್ಯೆ ನಿವಾರಣೆಗೆ ಆಗಿನ ಟೈಮಿಗೆ ಕಾರ್ಯವನ್ನು ಮಾಡಬೇಕು. ಅದಕ್ಕೆ ಏನ್ ಮಾಡಬೇಕು? ಈ ಒಂದು ವಿಡಿಯೋದ ಟಾಪಿಕ್ ಅನ್ನ ನೀವು ನೋಡಿದ್ರೆ ಏನಂತ, ಸೂಕ್ಷ್ಮ ಶರೀರ ರೋಗಗ್ರಸ್ತವಾದ್ರೆ ದೇಹದಲ್ಲಿ ರೋಗ ರುಜಿನಗಳು ಉತ್ಪನ್ನವಾಗ್ತವೆ. ಸೂಕ್ಷ್ಮ ಶರೀರವನ್ನು ರೋಗಗ್ರಸ್ತವಾಗದಂತೆ ತಡೆಯತಕ್ಕಂಥದ್ದು ಹೇಗೆ ಅಂತ. ಈ ವಿಷಯಕ್ಕೂ ಈ ವಿಡಿಯೋದ ಪ್ರಥಮ ಹಂತದಲ್ಲಿ ಹೇಳಿದ ವಿಷಯಕ್ಕೂ ಕೂಡ ಸಾಮ್ಯತೆ ಮತ್ತು ಹೊಂದಾಣಿಕೆ ಇದೆ. ಏನು ಅನ್ನೋದಾದ್ರೂ ಒಂದಕ್ಕೊಂದು ಸಂಬಂಧ ಇದೆ. ಏನು ಅಂತ ನೀವು ನೋಡೋದಾದ್ರೆ, ಪ್ರತಿಯೊಂದು ದೇಹದಲ್ಲಿನ ಸೂಕ್ಷ್ಮ ಶರೀರ ಏನಿದೆ ಆ ಮನುಷ್ಯನ ಕಲ್ಯಾಣಕ್ಕೆ, ಯಶಸ್ಸಿಗೆ, ಅವನತಿಗೆ ಮತ್ತು ಆ ಮನುಷ್ಯನ ವಿಫಲತೆಗೆ ಆ ಸೂಕ್ಷ್ಮ ಶರೀರ ಕಾರಣ ಆಗಿರುತ್ತೆ. ಈಗ ಪ್ರತಿಯೊಬ್ಬರು ಕೂಡ ಯಾವ ಕ್ಷೇತ್ರದಲ್ಲೇ ಯಾವುದೇ ಒಂದು ಪ್ರಗತಿಯನ್ನ ಸಾಧಿಸಿದ್ರೆ, ಮನೆಯಿಂದ ಹಿಡಿದು ರಾಜ್ಯಾದ್ಯಂತ, ದೇಶಾದ್ಯಂತ ಯಾವುದೇ ವಿಭಾಗದಲ್ಲೂ ಕೂಡ ಅಷ್ಟೇ ಯಶಸ್ಸನ್ನ ಪಡೆದಿದ್ರೆ ಅದಕ್ಕೆ ಸಂಪೂರ್ಣ ಸಹಕಾರ ಅವರ ದೇಹದ ಸೂಕ್ಷ್ಮ ಶರೀರದಿಂದ ಆಗ್ತಾ ಇರುತ್ತೆ. ಆ ಸೂಕ್ಷ್ಮ ಶರೀರ ಕಲುಷಿತವಾದಂತಹ ಪಕ್ಷದಲ್ಲಿ ಆ ಮನುಷ್ಯನ ದೇಹದಲ್ಲಿ ರೋಗ ರುಜಿನಗಳು ಉತ್ಪನ್ನವಾಗ್ತಾ, ರೋಗ ರುಜಿನಗಳು ದೇಹದಲ್ಲಿ ಉತ್ಪನ್ನವಾದ್ರೆ ಈಗ ಯಾವುದೋ ಒಬ್ಬ ಮನುಷ್ಯ ಕ್ರೀಡೆ ಆಟ ಆಡ್ತಾ ಇದ್ದಾನೆ ಅಂತ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಹಾರ್ಟಲ್ಲೋ, ಕಿಡ್ನಿನಲ್ಲೋ ಅಥವಾ ಶೌಚಾದಿ ಕ್ರಿಯೆಗಳನ್ನು ಮಾಡ್ತಕ್ಕಂತಹ ಜಾಗಗಳಲ್ಲೋ ಅಥವಾ ಇತ್ಯಾದಿ ದೇಹಕ್ಕೆ ಸಂಬಂಧಪಟ್ಟ ಕೈಗೆ ಕಾಲಿಗೆ ಸಂಬಂಧಪಟ್ಟಂತೆ ಎಲ್ಲಾದ್ರೂ ದೇಹದಲ್ಲಿ ಹುಣ್ಣಾದು ಅಥವಾ ಗಾಯ ಆಯಿತು, ಗಡ್ಡೆ ಬೆಳೀತು, ಆ ಸಂದರ್ಭದಲ್ಲಿ ಅವನು ಸಕ್ಷಮವಾಗಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆ ಕಾರಣ ಏನು? ಮೊದಲು ಕಾರಣ ಶರೀರ ಅಶುದ್ಧವಾಗಿ, ನಂತರ ಸೂಕ್ಷ್ಮ ಶರೀರ ಅಶುದ್ಧವಾದ ಕಾರಣ ನಂತರದಲ್ಲಿ ದೇಹದಲ್ಲಿ ರೋಗ ರುಜಿನಗಳು ಉತ್ಪನ್ನವಾದವು. ದೇಹದಲ್ಲಿ ರೋಗ ರುಜಿನಗಳು ಉತ್ಪನ್ನವಾಗ ಆದಾಗ ನಿಮ್ಗೆ ನೋವಿರುತ್ತೆ, ಬಾಧೆ ಇರುತ್ತೆ, ಕೆಲಸ ಕಾರ್ಯ ಮಾಡ್ಲಿಕ್ಕೆ ಆಗುದಿಲ್ಲ, ಆಟ, ಕ್ರೀಡೆ, ಚಟುವಟಿಕೆ ಇನ್ನಿತರ ಯಾವುದೇ ವಿಭಾಗದಲ್ಲೂ ಕೂಡ ಯಶಸ್ಸನ್ನು ಪಡೀಲಿಕ್ಕಾಗುದಿಲ್ಲ. ನೋವು ಬಾಧೆ ಕೊಡ್ತಾ ಇದ್ದಾಗ ಯಾರು ಮಾಡ್ತಾರೆ? ಯಾರು ಸಕ್ಷಮ ಕಾರ್ಯ ಮಾಡ್ಲಿಕ್ಕಾಗತ್ತೆ? ದೇಹವೇ ಒಂದು ರೀತಿಯಾಗಿ ನಮ್ಗೆ ಆಧಾರ, ದೇಹವೇ ಶಕ್ತಿ.
ಈ ಸೂಕ್ಷ್ಮ ಶರೀರ ಪ್ರತಿಯೊಬ್ಬರ ಯಶಸ್ಸಿನ ಹಿಂದೆ 100ರಲ್ಲಿ 100% ಕಾರಣ ಇರುತ್ತೆ. ಹಾಗಾಗಿ ಸೂಕ್ಷ್ಮ ಶರೀರ ಕಲುಷಿತವಾಗದಂತೆ ನೋಡ್ಕೊಳ್ತಕ್ಕಂಥದ್ದು ಹೇಗೆ? ಹಾಗೆಯೇ ನೀವು ಮಂತ್ರ ಜಪತಪಗಳನ್ನ ಮಾಡ್ತಾ ಇದ್ರೆ ಆ ಜಪತಪದ ದೈವಶಕ್ತಿ ಯಾರಿರ್ತಾರೆ ಅವರು ನಿಮ್ಗೆ ಸಹಾಯವನ್ನು ಮಾಡಬೇಕು, ನಿಮ್ಮ ಸಮಸ್ಯೆಯನ್ನ ನಿವಾರಣೆ ಮಾಡಬೇಕು, ಇಚ್ಛೆಗಳನ್ನ ಪೂರ್ಣಗೊಳಿಸ್ಬೇಕು, ದೈವದ ಅನುಗ್ರಹ ಲಭ್ಯ ಆಗ್ಬೇಕು, ಕೃಪೆ ಲಭ್ಯ ಆಗ್ಬೇಕು, ದರ್ಶನ ಲಭ್ಯ ಆಗ್ಬೇಕು, ಸಂಪರ್ಕ ಲಭ್ಯ ಆಗ್ಬೇಕು, ಅಥವಾ ದೈವದ ಜೊತೆಗಿನ ಒಂದು ಹೊಂದಾಣಿಕೆ ಅಥವಾ ನಂಬಿಕೆ ವಿಶ್ವಾಸ ಎಂತಕ್ಕಂಥದ್ದು ಅದು ಗಟ್ಟಿ ಆಗ್ಬೇಕು. ಅದಕ್ಕೆ ಸೂಕ್ಷ್ಮ ಶರೀರದ ಕಾರ್ಯವೇ ಪ್ರಧಾನ ಆಗಿರುತ್ತೆ. ದೇಹದ ಆರೋಗ್ಯ ಸ್ಥಿತಿ ಕೂಡ ಪ್ರಧಾನ ಆದ್ರೂ ಅದಕ್ಕೆ ಮುಂಚಿನದಾಗಿ ಸೂಕ್ಷ್ಮ ಶರೀರದ ಅಶುದ್ಧತೆ, ಹಾನಿಕಾರಕ ಸ್ಥಿತಿ, ಅದರಿಂದಾಗಿ ಸೂಕ್ಷ್ಮ ಶರೀರ ಶುದ್ಧವಾಗಿರ್ತಕ್ಕಂಥದ್ದು ಅಗತ್ಯ ಇದೆ. ದೈವಶಕ್ತಿ ಬಂದು ನಿಮ್ಗೆ ಕಾರ್ಯವನ್ನ ಮಾಡ್ಬೇಕಂದ್ರೆ ಸೂಕ್ಷ್ಮ ಶರೀರದ ಲೇಯರ್ಸ್ಗಳ ಮುಖಾಂತರ ಕಾರಣ ಶರೀರದ ಲೇಯರ್ಸ್ಗಳ ಸೂಕ್ಷ್ಮಾತಿ ಸೂಕ್ಷ್ಮ ಕಿರಣಗಳು ಆ ಒಂದು ಊರ್ಜೆಯ ಮೂಲಕ, ಶಕ್ತಿಯ ಮೂಲಕ ನಿಮಗೆ ವಿಷಯಗಳು ಲಭ್ಯ ಆಗೋದು ಅಥವಾ ಯಾವುದೋ ಒಂದು ಸಂದೇಶಗಳು ಲಭ್ಯ ಆಗೋದು. ಯಾವ ಸಂದೇಶ? ನಿಮ್ಮ ದೇಹದಲ್ಲಿ ಉದಾಹರಣೆಗೆ ಯಾವುದೋ ಒಂದು ಆತ್ಮ ಇದೆ, ಅದು ಬಾಧೆಯನ್ನು ಕೊಡ್ತಾ ಇದೆ. ಆ ಆತ್ಮಕ್ಕೆ ನೀವು ಆ ಸಮಸ್ಯೆ ನಿವಾರಣೆಗೋಸ್ಕರ ದೇವಾಲಯಕ್ಕೆ ಹೋದ್ರಿ, ದೇವರ ದರ್ಶನಕ್ಕೆ ಹೋದ್ರಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ, ನಾನು ಕೈಲಾದಂತ ಕಾಣಿಕೆಯನ್ನು ಕೊಡ್ತೇನಪ್ಪ, ಕೊಡ್ತೇನಮ್ಮ, ನನ್ನ ಈ ಸಮಸ್ಯೆಯನ್ನು ನಿವಾರಣೆ ಮಾಡು ಅಂತ ಕೇಳಿ, ನನಗೆ ಈ ಆತ್ಮದ ಬಾಧೆ ಬಲೂ ಹೆಚ್ಚಾಗಿದೆ, ನನಗೆ ಹೇಗಾದ್ರೂ ನಿವಾರಣೆ ಮಾಡು ಅಂತ ನೀವು ಪ್ರಾರ್ಥನೆ ಮಾಡ್ಕೊಂಡು, ಆಗ ನಿಮ್ಮಲ್ಲಿ ಒಳ್ಳೆತನ ಆಯ್ತು, ದೈವದ ಕೃಪೆ ಲಭ್ಯ ಆಯ್ತು. ಮನೆಯಲ್ಲಿ ಪೂಜೆ ಕೈಂಕರ್ಯಗಳನ್ನು ಕೂಡ ನೀವು ಮಾಡ್ತಾ ಇದ್ರಿ. ಆಗ ದೈವಶಕ್ತಿ ಅನುಗ್ರಹ ನಿಮ್ಗೆ ಲಭ್ಯ ಆಗ್ಬೇಕು. ಮತ್ತೆ ಆ ದೈವಶಕ್ತಿ ಸಂದೇಶ ಆ ದೇಹದೊಳಗಿನ ದುಷ್ಟ ಶಕ್ತಿಗೆ ತಲುಪಬೇಕು ಅಂದ್ರೆ ಆ ಸೂಕ್ಷ್ಮ ಶರೀರದ ವೇವ್ಸ್ಗಳು ಏನಿರ್ತಾವೆ, ಶಕ್ತಿ ಏನಿರ್ತಾವೆ, ಅದರ ಮುಖಾಂತರ ಲಭ್ಯವಾಗ್ಬೇಕು. ಅದಕ್ಕೆ ಸೂಕ್ಷ್ಮ ಶರೀರ ಕಲುಷಿತವಾಗಿದ್ದಂಥ ಪಕ್ಷದಲ್ಲಿ ದೈವಶಕ್ತಿಯ ಸಂಪರ್ಕ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಯಾರು ರೋಗಗ್ರಸ್ತ ಆಗಿರ್ತಾರೆ ಅವರಿಗೆ ದೇವ್ರ ಕನ್ಸಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಈ ಮಕ್ಕಳು ಶುದ್ಧವಾಗಿದ್ರೆ ಅಥವಾ ಗಂಡಂಗೆ ರೋಗ ಇದ್ರೆ ಹೆಂಡ್ತಿ ಕಾಣಿಸ್ಕೊಳ್ಳೋದು, ಹೆಂಡ್ತಿಗೆ ರೋಗ ಇದ್ರೆ ಗಂಡ ಆರೋಗ್ಯವಾಗಿದ್ರೆ ಗಂಡನಿಗೆ ಕಾಣಿಸ್ಕೊಳ್ಳೋದು, ಇಲ್ಲ ಗಂಡ ಹೆಂಡತಿ ಇಬ್ರು ರೋಗಗ್ರಸ್ತ ಆಗಿದ್ದಾರೆ ಅಂದ್ರೆ ಮಕ್ಳಿಗೆ ಯಾರಿಗಾರು ಕಾಣಿಸ್ಕೊಳ್ಳೋದು, ತಂದೆ ತಾಯಿಗೆ ಯಾರಿಗಾರು ಕಾಣಿಸ್ಕೊತಾರೆ, ಸ್ವಪ್ನದಲ್ಲಿ ಕಾಣಿಸ್ಕೊತಾರೆ, ಈ ತರ ಈ ರೀತಿ ಸಂದೇಶ ಕೊಡ್ತಾರೆ. ಕಾರಣ ಏನಂದ್ರೆ ಯಾವೊಬ್ಬ ಮನುಷ್ಯ ಹೆಣ್ಣು ಗಂಡ ರೋಗಗ್ರಸ್ತವಾಗಿದ್ದಂತಹ ಪಕ್ಷದಲ್ಲಿ ಅಲ್ಲಿ ಸಂಪರ್ಕವನ್ನು ಸಾಧನೆ ಮಾಡ್ಲಿಕ್ಕಾಗೋದಿಲ್ಲ ದೈವಶಕ್ತಿಗೆ. ಸೂಕ್ಷ್ಮ ಶರೀರ ಕಲುಷಿತವಾಗಿದ್ದಂತಹ ಪಕ್ಷದಲ್ಲಿ ಆ ವೇವ್ಸು ಅಡಚಣೆಯನ್ನು ಉಂಟು ಮಾಡುತ್ತೆ, ಅದು ಆಗೋದಿಲ್ಲ. ಈಗ ನಿಮಗೆ ಇಷ್ಟವಿಲ್ಲದಂತಹ ಆಹಾರವನ್ನು ನೀವು ಬಲವಂತವಾಗಿ ನಿಮ್ಮ ಕುತ್ತಿಗೆ ಹೀಗೆ ಹಿಡ್ಕೊಬಿಟ್ಟು ಬಲವಂತವಾಗಿ ನಿಮ್ಗೆ ತಿನ್ಸಿದ್ರೆ ಹೇಗೆ ನಿಮ್ಗೆ ವಾಮಿಂಟ್ ಆಗುತ್ತೆ, ಇಲ್ಲ ಕಣ್ಣಲ್ಲಿ ನೀರು ಬರುತ್ತೆ, ತಡ್ಕೊಳ್ಲಿಕ್ಕಾಗದೆ ಏನಾದ್ರೂ ಒಂದು ಸಂಕಟ ಆಗುತ್ತೆ, ವೇದನೆ, ಏನಾದ್ರು ಒಂದು ಸಮಸ್ಯೆ ನಿಮ್ಗೆ ಆಗುತ್ತೆ. ಬೇಡ ಅಂತ ದುಃಖಕ್ಕಾದ್ರೂ ದುಃಖ್ತೀರಾ ಅಥವಾ ಗಲಾಟೆ ಏನಾದ್ರೂ ಕೂಡ ಏನಾದ್ರು ಒಂದು ಮಾಡ್ತೀರಿ ಅಂದ್ರೆ ಅದು ನಿಮ್ಗೆ ಇಷ್ಟ ಇಲ್ಲ ಅಂತ ಅರ್ಥ. ಅಂದ್ರೆ ಅದು ನಿಮ್ಗೆ ಹೊಂದಾಣಿಕೆ ಆಗ್ತಾ ಇಲ್ಲ. ಇಷ್ಟ ಇಲ್ಲ ಅನ್ನೋದಕ್ಕಿಂತ ನಿಮ್ಮ ದೇಹಕ್ಕೆ, ನಿಮ್ಮ ಇಚ್ಛೆಗೆ ಅದು ಹೊಂದಾಣಿಕೆ ಆಗ್ತಾ ಇಲ್ಲ ಅಂತ ಅರ್ಥ. ಹಾಗೆ ಸೂಕ್ಷ್ಮ ಶರೀರ ಕಲುಷಿತವಾಗಿದ್ದಂಥ ಪಕ್ಷದಲ್ಲಿ ದೈವಶಕ್ತಿಯ ಅವರ ಒಂದು ಸಂಪರ್ಕ ಕಾರ್ಯವಿಧಾನಕ್ಕೆ ಅದು ಹೊಂದಾಣಿಕೆ ಆಗೋದೇ ಇಲ್ಲ. ಅವರು ಆ ರೀತಿಯಾದಂಥ ಕಲುಷಿತತೆ ಸಂಪರ್ಕಕ್ಕೆ ಬರೋದೇ ಇಲ್ಲ.
ಆಗ ಅನ್ಯರ ಮೂಲಕ ಸ್ವಪ್ನಗಳ ಮೂಲಕ ಈ ಒಂದು ಮಾರ್ಗ ಅಥವಾ ವಿಷಯಗಳನ್ನ ಹೇಳಿಸ್ತಾರೆ. ಅದಕ್ಕೋಸ್ಕರ ನಿಮ್ಮ ಒಂದು ಕಾರ್ಯಾವಳಿಗಳಾಗಬೇಕು, ಇಚ್ಛೆಗಳು ಪೂರ್ಣ ಆಗ್ಬೇಕು, ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗ್ಬೇಕು, ದೈವಶಕ್ತಿ ಅನುಗ್ರಹ ನಿಮಗೆ ನೇರವಾಗಿ ನಿಮಗೆ ಲಭ್ಯ ಆಗ್ಬೇಕಂದ್ರೆ ಸೂಕ್ಷ್ಮ ಶರೀರದ ಆರೋಗ್ಯ ಬಲು ಮುಖ್ಯ, ಅದು ಸಕಾರಾತ್ಮಕವಾಗಿರ್ತಕ್ಕಂಥದ್ದು ಬಲು ಮುಖ್ಯ. ಹಾಗಾದ್ರೆ ಯಾವ್ಯಾವ ಕಾರಣಕ್ಕೆ ಸೂಕ್ಷ್ಮ ಶರೀರ ಅಶುದ್ಧವಾಗುತ್ತೆ? ಸೂಕ್ಷ್ಮ ಶರೀರದ ಆಹಾರವಾದ್ರೂ ಏನು? ಸೂಕ್ಷ್ಮ ಶರೀರದ ಆಹಾರ ಶುದ್ಧವಾದಂಥ ಕಿರಣಗಳು, ಪ್ರಕಾಶಮಾನತೆ. ಸೂರ್ಯದೇವನಿಂದ ಯಾರು ಆ ಒಂದು ಶಾಖವನ್ನ ಪಡೆಯೋದಿಲ್ಲ, ಆ ಒಂದು ಬಿಸಿಲನ್ನ ಶರೀರದ ಮೈಗೆ ತಗೊಳ್ಳೋದೇ ಇಲ್ಲ, ಒಳಗಡೆನೆ ಇರ್ತಾರೆ, ಹೊರಭಾಗಕ್ಕೆ ಬರೋದಿಲ್ಲ, ಭೂಮಂಡಲದ ಹೊರಭಾಗಕ್ಕೆ, ಮನೆಯಿಂದ ಹೊರಭಾಗಕ್ಕೆ ಬರೋದಿಲ್ಲ, ನೆರಳಲ್ಲೇ ಇರ್ತಾರೆ. ಯಾವಾಗ ಆ ಮನುಷ್ಯನ ನೋಡಿ ಹೆಚ್ಚು ರೋಗಗ್ರಸ್ತ, ಅವರ ದೇಹದ ಅಂಗಾಂಗಗಳು, ಹೃದಯ ಆಗಿರ್ಬೋದು, ಕಣ್ಣು, ಕಿವಿ, ಮೂಗು, ಕಿಡ್ನಿಗಳಾಗಿರ್ಬೋದು, ಅಬ್ಡಮನ್, ಹೊಟ್ಟೆ ಆಗಿರ್ಬೋದು, ಅಂಗಾಂಗಗಳು, ಶರೀರದ ಅಂಗಾಂಗಗಳು ಎಲ್ಲ ಕೂಡ ಗಟ್ಟಿ ಇರೋದಿಲ್ಲ, ಒಂದ್ ರೀತಿಯಾಗಿ ಮೃದು ಮತ್ತು ಶಿಥಿಲದಿಂದ ಕೂಡಿರ್ತಕ್ಕಂಥದ್ದು, ಬೇಗ ಬೇಗ ರೋಗಗ್ರಸ್ತ ಆಗ್ತಕ್ಕಂಥ ಸ್ಥಿತಿಗೆ. ಇಲ್ಲಿ ಸೂಕ್ಷ್ಮ ಶರೀರಕ್ಕೆ ಮುಖ್ಯವಾದಂತಹ ಆಹಾರ ಯಾವುದು? ಬೆಳಕು, ಸೂರ್ಯದೇವನ ಊರ್ಜೆ, ಅಗ್ನಿತತ್ವ, ಹಾಗೆ ಶುದ್ಧವಾದಂತಹ ವಾಯುತತ್ವ, ಹಾಗೆ ಶುದ್ಧವಾದಂತಹ ಈ ಜಲತತ್ವ ದೇಹ ಸ್ವೀಕರಿಸಿದ್ರು ಕೂಡ ಅದರ ಒಂದು ಸ್ವಲ್ಪ ಪ್ರಭಾವ ಎಂತಕ್ಕಂಥದ್ದು. ಈಗ ದೇಹದ ಮೇಲೆ ನೀರ್ ಹಾಕಿದ್ರೆ ಇದು ಹೀರ್ಕೊಳ್ಳುವಷ್ಟು ಎಷ್ಟು ಹೀರ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಷ್ಟು ಹೀರ್ಕೊಳ್ಳೋದು, ಮಿಕ್ಕಿದೆಲ್ಲ ಹಾಗೆ ವಾತಾವರಣಕ್ಕೆ ಡ್ರೈ ಆಗಿ ಹೋಗುತ್ತೆ. ಈಗ ನಾವು ನೀರ್ ಹಾಕೊಂಡು ಮುಖ ತೊಳೆಯಕ್ಕೆ ಅಂತ, ಈ ಚರ್ಮ ಎಷ್ಟು ಹೀರ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ಹೀರ್ಕೊಳ್ಳುತ್ತೆ, ಮಿಕ್ಕಿದ್ದೆಲ್ಲ ಒಣಗಿ ಹೋಗುತ್ತೆ, ಅಂದ್ರೆ ವಾತಾವರಣ ಆವಿ ಮಾಡುತ್ತೆ. ಸೂಕ್ಷ್ಮ ಶರೀರದ ಆರೋಗ್ಯಪೂರ್ಣ ಸ್ಥಿತಿ. ಹಾಗೆಯೇ ಯಾವಾಗ ವಾಯುತತ್ವವನ್ನು ಸ್ವೀಕಾರ ಮಾಡುತ್ತೆ ಸೂಕ್ಷ್ಮ ಶರೀರ, ಆ ಸೂಕ್ಷ್ಮ ಶರೀರಕ್ಕೆ ಯಾವುದೇ ರೀತಿಯಾದಂಥ ಕಲುಷಿತ ವಾಯುತತ್ವ ಆಗಬಾರದು. ಸೂಕ್ಷ್ಮ ಶರೀರಕ್ಕೆ ಯಾವುದೇ ರೀತಿಯಾದಂಥ ಕಲುಷಿತ ವಾಯುತತ್ವ ಆಗಬಾರ್ದು. ಈ ಕಲುಷಿತ ವಾಯುತತ್ವ ಯಾವ್ಯಾವ್ದು ಬರುತ್ತೆ? ಮಾಂಸ ಆಹಾರ ಸೇವನೆಯನ್ನ ಮಾಡಿದಂತ ಪಕ್ಷದಲ್ಲಿ ಅದನ್ನ ಏನ್ ಫ್ರೆಶ್ ಆಗಿ ತಗೋತಾರೋ, ಅದು ಹೇಗ್ ತಗೋತಾರೋ ಆ ಟೈಮಲ್ಲಿ ಅವ್ರಿಗೇನು ವಾಸನೆ ಅಂತ ಅನ್ಸೋದಿಲ್ಲ ಆ ಟೈಮಲ್ಲಿ. ಆದ್ರೆ ಅದನ್ನೇ ಸ್ವಲ್ಪ ಸಮಯ ಎಲ್ಲಾದ್ರೂ ಒಂದು ಮನೆಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಇಟ್ಟಂತ ಪಕ್ಷದಲ್ಲಿ ಕೆಟ್ಟ ವಾಸನೆಯಿಂದ ಕೂಡುತ್ತದೆ. ಅಂದ್ರೆ ಅದರಲ್ಲಿ ಆ ರೀತಿಯಾಗಿ ಅದೇ ಗಂಧವನ್ನ ನೀವು ಇಟ್ಟು ನೋಡಿ, ಮರದ ಗಂಧದ ಕೊರಡನ್ನ ಇಟ್ಟು ಎಲ್ಲೇ ಇಟ್ಟಿದ್ರು ಕೂಡ ಅದು ಸುಗಂಧವನ್ನೇ ಸೂಸುತ್ತೆ. ಅದು ನೆಗೆಟಿವಿಟಿ ಬರೋದಿಲ್ಲ, ಸೂಕ್ಷ್ಮ ಶರೀರಕ್ಕೆ ಬಾಧೆ ಕೊಡೋದಿಲ್ಲ. ಮಾಂಸ ಆಹಾರ ಸೇವನವನ್ನು ವರ್ಜಿಸೋದು ಇದೇ ಕಾರಣಕ್ಕೆ. ಇನ್ನೊಂದು ಪಾಪ ಪುಣ್ಯ ಇದೆ ಅನ್ನೋದು ಎರಡನೇದಾಗಿ. ಈ ಆಹಾರ ಸೇವನೆಯನ್ನು ಮಾಡೋದ್ರಿಂದ ದೇಹದಲ್ಲಿ ಇರ್ತಕ್ಕಂತಹ ಈ ಜಲತತ್ವ, ಭೂತತ್ವ ಮತ್ತು ವಾಯುತತ್ವ, ಹಾಗೆ ಅಗ್ನಿತತ್ವ ಕೂಡ ಮಿಶ್ರಿತವಾಗಿ, ಹಾಗೆ ಆಕಾಶತತ್ವ, ಐದು ತತ್ವಗಳು ಕೂಡ ಮಿಶ್ರಿತವಾಗಿ ಸೂಕ್ಷ್ಮ ಶರೀರದ ಮೇಲೆ ಕಲುಷಿತ ಪ್ರಭಾವವನ್ನ ಬೀರ್ತಾ. ಈಗ ಎಷ್ಟು ಜನಕ್ಕೆ ಮಂತ್ರವನ್ನ ಹೇಳ್ಬೇಡಿ, ದೊಡ್ಡ ದೊಡ್ಡ ಮಂತ್ರಗಳು, ಮಾಂಸ ಆಹಾರವನ್ನೆಲ್ಲವನ್ನು ಕೂಡ ಬಿಡಬೇಕು ಅಂತ ಸಜೆಸ್ಟ್ ಮಾಡ್ತಾರೆ. ನಾನು ಕೂಡ ಮಾಡ್ತೇನೆ.
ಅದು ಇದೇ ಕಾರಣಕ್ಕೆ. ಸೂಕ್ಷ್ಮ ಶರೀರ ಕಲುಷಿತವಾದಂಥ ಪಕ್ಷದಲ್ಲಿ ಆ ಜೀವಾತ್ಮಕ್ಕೆ ಪಾಪಗಳು ಉಂಟಾಗ್ತಾವೆ. ಆ ರೀತಿಯಾಗಿ ಪಠನೆ ಮಾಡಲಿಕ್ಕೆ, ಆಚರಣೆ ಮಾಡಲಿಕ್ಕೆ ಬರೋದಿಲ್ಲ. ಈ ಒಂದು ಮಾಂಸಾಹಾರ ಸೇವನೆ ಮಾಡೋದ್ರಿಂದ ಆ ಸೂಕ್ಷ್ಮ ಶರೀರ ದೂಷಿತ ಸ್ಥಿತಿಗೆ ಹೋಗುತ್ತೆ. ಎರಡನೇದಾಗಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನ ನೀವು ಗಮನಿಸಿ. ಅದು ಔಷಧಿ ಅಂತ ಕೂಡ ಏನಾದ್ರು ಸ್ವೀಕಾರ ಮಾಡಿದ್ರೆ ಆ ಟೈಮಿಗೆ ಅದು ಸ್ವೀಕಾರ ಮಾಡ್ಬೇಕು. ಅದನ್ನು ಬಿಟ್ಟರು ಅಷ್ಟೇ, ನೀವು ಅದನ್ನು ಕಟ್ ಮಾಡಿ ಆದ್ರೂ ಕೂಡ ಇಡಿ, ಅಥವಾ ಅದನ್ನೇನಾದ್ರು ಸ್ವಲ್ಪ ಗೆಜ್ಜೆ ಆದ್ರೂ ಕೂಡ ಇಡಿ, ಸ್ವಲ್ಪ ಸಮಯ ಇಟ್ಟರು ಸಾಕು, ತಕ್ಷಣದಲ್ಲಿ ಕೆಟ್ಟ ವಾಸನೆ ಬರುತ್ತೆ ಅದರಿಂದ. ಅದೇನಾಗುತ್ತೆ ಅಂದ್ರೆ ಮ್ಯಾಕ್ಸಿಮಮ್ ಆಹಾರಕ್ಕೆ ಹಾಕಿ ಸೇವನೆಯನ್ನ ಮಾಡುವುದರಿಂದ ಅದು ಸೂಕ್ಷ್ಮ ಶರೀರದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಯಾವ ರೀತಿಯಾಗಿ ಕೆಟ್ಟ ವಾಸನೆಯಿಂದ ಸೂಕ್ಷ್ಮ ಶರೀರ ಆಗುತ್ತೆ. ಅಂತ ಸಂದರ್ಭಕ್ಕೆ ದೈವಶಕ್ತಿ ಆ ಸೂಕ್ಷ್ಮ ಶರೀರದ ಮೂಲಕ ಆ ಒಂದು ಸಂದೇಶವನ್ನಾಗಲಿ ಅಥವಾ ಒಂದು ಎಚ್ಚರಿಕೆಯನ್ನಾಗಲಿ ಅಂತ ಸಂದರ್ಭ ಇದ್ದಂಥ ಪಕ್ಷದಲ್ಲಿ ದೈವಶಕ್ತಿ ಸೂಕ್ಷ್ಮ ಶರೀರದ ಮೂಲಕ ಪ್ರವೇಶ ಮಾಡಿ ಆ ದುಷ್ಟಶಕ್ತಿಗೆ ಒಂದು ಶಿಕ್ಷಿಸ್ತಕ್ಕಂತಹ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಈ ಒಂದು ಕಾರಣಕ್ಕೆ ದೇಹದಲ್ಲಿನ ಸೂಕ್ಷ್ಮ ಶರೀರವನ್ನು ಆರೋಗ್ಯಪೂರ್ಣವಾಗಿಡ್ಬೇಕಂದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಹಾನಿಕಾರಕ ದುಃಖ, ಆಲಸ್ಯ, ಪ್ರಮಾದ, ನಿರುತ್ಸಾಹ, ಹಾಗೆ ಚಾಡಿ ಹೇಳ್ತಕ್ಕಂಥ ಇತ್ಯಾದಿ ಹಾನಿಕಾರಕ ಕಾರ್ಯಗಳೇನಿರ್ತಾವೆ ಅವುಗಳಿಗೆ ಸಂಬಂಧಪಟ್ಟಂತಹ ವಾಕ್ಯಗಳು, ಆ ವಿಷಯಗಳಿಗೆ ಸಂಬಂಧಪಟ್ಟಂತಹ ಪದಗಳು, ಆ ವಿಷಯಗಳಿಗೆ ಸಂಬಂಧಪಟ್ಟಂತಹ ಸಂಕಲ್ಪಗಳು, ಅವುಗಳನ್ನ ಸೇವನೆಯನ್ನ ಮಾಡ್ತಾ ಇದ್ರೆ, ಅಂದ್ರೆ ಮನುಷ್ಯನೇ ಆಡ್ತಾ ಇದ್ರೆ ಅಥವಾ ಸೇವನೆ ಮಾಡ್ತಾ ಇದ್ರೆ, ಅಂತ ಸಂದರ್ಭದಲ್ಲಿ ಸೂಕ್ಷ್ಮ ಶರೀರ ಬಾಧೆಗೊಳಗಾಗುತ್ತೆ. ಎಲ್ಲಿ ದೇಹಕ್ಕೆ ಒಂದು ಏನು ಹೇಳ್ತಾರೆ, ಒಂದು ಕೋವಿಯನ್ನ ತಗೊಂಡು ಹೀಗೆ ಒಂದು ಚುಚ್ಚುತ್ತಾ ಹೋದ್ರೆ ಅಥವಾ ಒಂದು ಕತ್ತಿಯನ್ನ ತಗೊಂಡು ಹೀಗೆ ಹೊಡಿತಾ ಹೋದ್ರೆ ದೇಹ ಎಲ್ಲ ಕೂಡ ಹೇಗೆ ಗಾಯ ಆಗ್ತಾ ಹೋಗುತ್ತೆ, ಹಾಗೆಯೇ ವಿಷಯಗಳೇ, ಸಂಕಲ್ಪಗಳೇ ಸೃಷ್ಟಿ, ಸ್ಥಿತಿ, ಲಯವನ್ನು ಉಂಟು ಮಾಡ್ತಕ್ಕಂಥದ್ದು. ಅಂದ್ರೆ ಪದಗಳಿಗೆ ಆ ಶಕ್ತಿ ಇದೆ. ಆ ಪದಗಳ ಕಾರಣದಿಂದ ಸೂಕ್ಷ್ಮ ಶರೀರ ಜರ್ಜರಿತವಾಗುತ್ತೆ. ಸೂಕ್ಷ್ಮ ಶರೀರದಲ್ಲಿನ ಸಕಾರಾತ್ಮಕ ಕೇಂದ್ರಗಳು, ಅದು ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ. ಈ ಚಕ್ರಗಳು ಸಕ್ಷಮವಾಗಿರ್ಲಿಕ್ಕಾಗೋದಿಲ್ಲ, ಡ್ಯಾಮೇಜ್ ಆಗ್ತಾವೆ. ಆಗೇನಾಗ್ತಾವೆ, ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ. ಯಾವುದು ಚಕ್ರಗಳು ಡ್ಯಾಮೇಜ್ ಆಗ್ತವೆ ಆ ದೈವಶಕ್ತಿ ಅನುಗ್ರಹ ಇರೋದಿಲ್ಲ. ಆಗ ದೇಹದಲ್ಲಿ ಬಾಧೆಗಳಾಗ್ತವೆ, ಸೋಲಾಗುತ್ತೆ, ನಷ್ಟ ಆಗುತ್ತೆ. ನಂತರದಲ್ಲೇ ಬಂಧಿಸ್ತಕ್ಕಂಥದ್ದೇ ಹೀಗೆ, ಕಲುಷಿತ ಮಾಡ್ತಕ್ಕಂಥದ್ದೇ ಹೀಗೆ. ಅವ್ನಿಗೆ ಯಾವ ರೀತಿಯಾಗಿ ಏಟ್ ಕೊಡೋದಿಲ್ಲ, ಯಾವ ರೀತಿಯಾಗಿ ಹೊಡೆಯೋದಿಲ್ಲ, ಯಾವ ಮನುಷ್ಯನಿಗೆ ತೊಂದರೆ ಕೊಡೋದಿಲ್ಲ. ಬದಲಿಗೆ ಅವ್ರಿಗೆ ಬುದ್ಧಿಯ ಮೇಲೆ ಆಳ್ವಿಕೆಯನ್ನು ಮಾಡ್ತಾರೆ, ಬುದ್ಧಿಯನ್ನು ಕಲುಷಿತ ಮಾಡ್ತಾರೆ, ಆಚರಣೆಯನ್ನು ಕಲುಷಿತ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ವಿಷಯಗಳು, ಈಗ ನಾನು ಏನ್ ಹೇಳಿದೆ, ಮೊದಲು ಕಾಮಕ್ರೋಧ, ಲೋಭ, ಮೋಹದ ಮಾತ್ಸರ್ಯ ಇತ್ಯಾದಿ ದುಃಖ ಇತ್ಯಾದಿ ಸಮಸ್ಯೆಗಳೇನ್ ಬರ್ತಾವೆ, ಸಂಕಟ, ವೇದನೆ, ಆಲಸ್ಯ, ಪ್ರಮಾದ, ನಿರಾಸೆ, ನಿರುತ್ಸಾಹ, ಸುಳ್ಳು, ಮೋಸ, ವಂಚನೆ ಇಂಥದ್ದೆಲ್ಲ ಸೂಕ್ಷ್ಮವಾಗಿ ಇರ್ತಕ್ಕಂಥದ್ದು. ಶರೀರ ಇಲ್ಲ, ಆದ್ರೆ ಅಸ್ತಿತ್ವ ಇದೆ. ಎಲ್ಲ ಮನುಷ್ಯನ ದೇಹದಲ್ಲೇ, ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ ಆ ಜಾಗವನ್ನು ಪಡ್ಕೊಂಡ್ಬಿಟ್ಟಿದ್ದಾರೆ. ಇವುಗಳು ದಾಳಿಯಾದಾಗ ಸೂಕ್ಷ್ಮ ಶರೀರದ ಮೇಲೆ ದಾಳಿಯಾಗುತ್ತೆ. ಆಗ ಅಲ್ಲಿನ ಚಕ್ರಗಳು ಹಾನಿಗೆ ಒಳಪಟ್ಟಂತ ಸಂದರ್ಭದಲ್ಲಿ ಕಾರ್ಯವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಒಂದು ವಿಷಯಗಳ ಕಾರಣದಿಂದ ಕೂಡ ಸೂಕ್ಷ್ಮ ಶರೀರ ಕಲುಷಿತವಾಗುತ್ತೆ. ಆಗ ನೀವು ದೈವಶಕ್ತಿಯಲ್ಲಿ ಮಂತ್ರ, ಜಪ, ತಪ, ಪೂಜೆ ಕೈಕರ್ಯಗಳನ್ನು ಮಾಡೋದ್ರಿಂದನೂ ಕೂಡ ಆ ಸಮಯದಲ್ಲಿ ನಿಮ್ಮ ದೇಹದಲ್ಲೇ ನೀವು ದೈವ ಶಕ್ತಿಗೆ ಹಾನಿ ಮಾಡಿಕೊಂಡಿರುವ ಕಾರಣದಿಂದ ಹೊರಗಿನ ದೈವಶಕ್ತಿ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಎಷ್ಟೋ ಜನ ಹೋಗ್ತಾರೆ ಪೂಜೆ ಕೈಕರ್ಯ ಏನೇನೋ ಮಾಡಿಸ್ತಾರೆ, ಆದ್ರೆ ಬೇಗ ಬೇಗ ಪರಿಹಾರ ಆಗೋದಿಲ್ಲ ಅವ್ರಿಗೆ. ಏಕೆಂದ್ರೆ ಬದಲಿ ಏನೇನಾರು ಒಂದು ವಿಚಿತ್ರ ಮಾಡಿಸ್ತಾ ಇರ್ತಾ, ತಾಂತ್ರಿಕ ಮಾಂತ್ರಿಕ ಬಾಧೆ ಇದ್ರೆ, ಆತ್ಮಗಳ ಹಾವಳಿ ಇದ್ರೆ ಅವ್ರಿಗೆ ಗೊತ್ತಿರ್ತಿದ್ ಮೊದಲೇ. ಈಗ ನೋಡಿ, ನನಗೆ ಗೊತ್ತಿದೆ, ನಾನು ನಿಮ್ಗೆ ಹೇಳಿದ್ದೀನಿ, ಈಗ ನೀವು ಯಾರಾದ್ರೂ ಈ ವಿಡಿಯೋ ನೋಡ್ತೀರಾ, ನಿಮ್ಗೆ ಈ ವಿಷಯಗಳು ಗೊತ್ತಾಗ್ಬಿಡುತ್ತೆ. ಆಗ ನೀವೇನ್ ಮಾಡ್ತೀರಾ, ಈ ಕಾರಣದಿಂದ ಹೀಗಾಗುತ್ತೆ ಅಂತ ತಿಳ್ಕೊಬಿಟ್ಟಿರ್ತೀರ. ಹಾಗೆ ದುಷ್ಟಾತ್ಮಗಳಿಗೂ ಕೂಡ ಗೊತ್ತು, ಅವರು ಈ ದೈವಿಕ ಕಾರ್ಯವನ್ನು ಮಾಡಿದ್ರೆ ಅವ್ರಿಗೆ ಈ ವಿಷಯ ಗೊತ್ತಿಲ್ಲ, ನೀವು ಒಳಗಡೆಯಿಂದಾನೇ ಹಾಳು ಮಾಡ್ಬಿಡಿ ಅವರನ್ನು. ಆಗ ದೈವಶಕ್ತಿ ಸಾಕಾರ ಮಾಡ್ಲಿಕ್ಕೆ ಆಗೋದಿಲ್ಲ, ಅವರು ಅಸಹಕಾರ ಸ್ಥಿತಿಯಲ್ಲಿ ಕೂತ್ಕೋತಾರೆ. ಈ ರೀತಿಯಾದಂತಹ ಒಂದು ಕುಟಿಲತೆ ಕೂಡ ನಡೀತಾ, ಅದರಿಂದಾಗಿ ದೈವಶಕ್ತಿ ಅನುಗ್ರಹ ಕೃಪೆ ಕೂಡ ಸಿಗ್ಲಿಕ್ಕಾಗೋದಿಲ್ಲ. ಮಂತ್ರ ಜಪ ತಪಗಳನ್ನು ಯಾರು ಮಾಡ್ತಾ ಇರ್ತಾರೆ ಅವರಿಗೆ ಸಿದ್ಧಿ ಶಕ್ತಿ ಕೂಡ ಲಭ್ಯ ಆಗೋದಿಕ್ಕಾಗೋದಿಲ್ಲ. ಅವರು ಅಶುಚಿತ್ವದ ಕಾರಣದಿಂದ ಸೂಕ್ಷ್ಮ ಶರೀರಕ್ಕೆ ಬಾಧೆ ಮಾಡ್ಕೋತಾರೆ. ಹಾಗಾಗಿ ಲಕ್ಷಾಂತರ ಜಪವನ್ನು ಹೇಳಿರ್ತಕ್ಕಂಥವ್ರಿಗೂ ಕೂಡ ಸಿದ್ಧಿ ಶಕ್ತಿ ಲಭ್ಯ ಆಗೋದಿಲ್ಲ. ಅವ್ರೇನ್ ಮಾಡ್ತಾರೆ, ಯಾರು ಗುರು ಮಾರ್ಗದರ್ಶನ ಮಾಡಿರ್ತಾರೆ, ಯಾರು ಹೇಳ್ಕೊಟ್ಟಿರ್ತಾರೆ, ಓ ಇವ್ರು ಹೇಳಿದ್ರು ಸುಳ್ಳು, ಇದೆಲ್ಲ ಸುಳ್ಳು, ಇದ್ರಲ್ಲೆಲ್ಲ ನಂಬತಕ್ಕಂಥದ್ದಿಲ್ಲ, ಯಾವ ದೈವನೂ ಇಲ್ಲ, ಯಾವ ದೆವ್ವನೂ ಇಲ್ಲ, ಯಾವ ಮಂತ್ರನೂ ಇಲ್ಲ, ಯಾವ ಮಂತ್ರ ಶಕ್ತಿನೂ ಇಲ್ಲ, ಎಲ್ಲ ಬೂಟಾಟಿಕೆ, ಮೂಢನಂಬಿಕೆ, ಹಾಗೆ ಹೀಗೆ ಅಂತಾರೆ. ಅಂದ್ರೆ ಒಂದು ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥದ್ದು ಕೂಡ ಅಷ್ಟು ಸುಲಭ ಮತ್ತು ಸರಳ ಅಲ್ಲ. ಅದು ಒಂದು ದೈವಶಕ್ತಿ ಅನುಗ್ರಹ, ದೈವವನ್ನು ಒಲಿಸ್ಕೊಳ್ಳೋದು ಈ ಜಗತ್ತಲ್ಲಿ ಯಾವ್ದಾದ್ರೂ ಕಠಿಣ ಅಂದ್ರೆ ಅದೇ, ಸುಲಭ ಅಂದ್ರೂ ಕೂಡ ಅದೇ, ಆದ್ರೆ ಸಮರ್ಪಣೆ ಬೇಕು. ಸೂಕ್ಷ್ಮ ಶರೀರದ ಅನಾರೋಗ್ಯ ಸ್ಥಿತಿಗೆ ಈಗ ಹೇಳಿದಂತೆ ಇಷ್ಟೆಲ್ಲ ಅಂಶಗಳು ಕೂಡ ಕಾರಣ ಇದೆ. ಹಾಗಾಗಿ ಸೂಕ್ಷ್ಮ ಶರೀರ ಕಲುಷಿತ ಆದ್ರೆ ದೈವಶಕ್ತಿ ಅನುಗ್ರಹ ಕೃಪೆ ಲಭ್ಯ ಆಗೋದಿಲ್ಲ ಮತ್ತು ಮನುಷ್ಯ ನಿಜ ಜೀವನದಲ್ಲಿ ಯಶಸ್ಸು ಕೂಡ ಆಗೋದಿಲ್ಲ. ನಿಜ ಜೀವನದಲ್ಲಿ ಈ ಯಶಸ್ಸು ಆಗದೆ ಇರೋದಕ್ಕೆ ಸೂಕ್ಷ್ಮ ಶರೀರದ ಹಾನಿಕಾರಕ ಸ್ಥಿತಿ, ಅದನ್ನ ಆಭಾಮಂಡಲ, ಔರಾಮಂಡಲದಲ್ಲಿ ಕೂಡ ಕಾಣ್ಬೋದು. ಕೆಲವರಿಗೆ ಕಪ್ಪಾಗಿರುತ್ತೆ, ಕೆಲವರಿಗೆ ಬೂದು ಬಣ್ಣ ಆಗಿರುತ್ತೆ, ಕೆಲವರಿಗೆ ಹೊಗೆಯ ರೂಪ ಆಗಿರುತ್ತೆ, ಕೆಲವರಿಗೆ ಕಾಫಿ ಕಲರ್ ಆಗಿರುತ್ತೆ, ಕೆಲವರಿಗೆ ಒಂದು ಬಿಳುಪು ಮಿಶ್ರಿತ ಸ್ಥಿತಿಯಲ್ಲಿರುತ್ತೆ. ಇನ್ನು ಕೆಲವರಿಗೆ ಅವರು ಯಶಸ್ಸನ್ನು ಪಡಿತಕ್ಕಂಥವ್ರು ಇದ್ದಂಥ ಪಕ್ಷದಲ್ಲಿ ಅವರ ಆಭಾಮಂಡಲ ಪ್ರಕಾಶಿತಮಾನವಾಗಿರುತ್ತೆ. ಇದೆಲ್ಲವೂ ಕೂಡ ಸೂಕ್ಷ್ಮ ಶರೀರದ ಒಂದು ಎನರ್ಜಿ, ಅದು ಮೇಲ್ನೋಟಕ್ಕೆನೆ ಬರಿಗಣ್ಣಿಗೆನೆ ಕಾಣಿಸುತ್ತೆ. ಅದು ಆ ಒಂದು ಸೂಕ್ಷ್ಮ ಶರೀರ ಸಕ್ಷಮ ಸ್ಥಿತಿನಲ್ಲಿದ್ರೆ.
ಈ ಒಂದು ಸೂಕ್ಷ್ಮ ಶರೀರವನ್ನ ಸಕಾರಾತ್ಮಕವಾಗಿ ಇಟ್ಕೊಂಡಂತ ಪಕ್ಷದಲ್ಲಿ ದೈವದ ಅನುಗ್ರಹ ಲಭ್ಯ ಆಗುತ್ತೆ. ಅದಕ್ಕೆ ಎಷ್ಟೋ ಜನ ಸಿದ್ಧಿ ಶಕ್ತಿಯನ್ನು ಪಡಿತಕ್ಕಂಥವ್ರಿಗೆ ಕಾಡಿಗೆ ಕಳಿಸ್ಬಿಡ್ತಾರೆ, ಇಲ್ಲಿ ಬೇಡ. ಯಾಕೆಂದ್ರೆ ಪಿಜ್ಜಾ ತಿನ್ನೋದು, ಬರ್ಗರ್ ತಿನ್ನೋದು, ಬೇಕರಿ ಅಡುಗೆ ತಿನ್ನೋದು, ಹೊರಗಡೆ ಊಟ ಮಾಡೋದು, ಹೋಟೆಲಲ್ಲಿ ಊಟ ಮಾಡೋದು, ಕ್ಯಾಂಟೀನ್, ಎಷ್ಟು ಜನ ಪಾತ್ರೆಗಳನ್ನು ಮುಟ್ಟಿರ್ತಾರೆ, ಎಷ್ಟು ಜನ ಸ್ಪೂನ್ ಯೂಸ್ ಮಾಡಿರ್ತಾರೆ, ಎಷ್ಟು ಜನ ಎಂಜಲನ್ನ ಅದಕ್ಕೆ ಅಂಟಿಸೋಗಿರ್ತಾರೆ, ಎಷ್ಟೆಷ್ಟು ರೀತಿಯಾದಂತಹ ಅಲ್ಲಿ ಕೊಡು, ತಗೋ, ತಿನ್ನು, ಬಿಡು ಇದೆಲ್ಲ ಆಗಿರುತ್ತೆ. ಹಾಗಾಗಿ ಏನಾಗುತ್ತೆ, ಆ ಶಕ್ತಿ ಶುದ್ಧ ಶಕ್ತಿ ಇರುವ ಕಾರಣ ದೈವಿಕ ಶಕ್ತಿ, ಸಿದ್ಧಿ ಶಕ್ತಿ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ನೀವು ದೂರ ಇದ್ಬಿಡಿ, ಕಾಡುಗಳಿಗೆ ಹೋಗಿ ಹಣ್ಣು ಹಂಪಲು ತಿನ್ಕೊಂಡು ಅಲ್ಲಿ ಯಾರ ಸಂಪರ್ಕನೂ ಬರಬೇಡಿ, ಈ ತರ ಜಪ ತಪ ಮಾಡಿ ಸಿದ್ಧಿ ಶಕ್ತಿಯನ್ನು ಪಡೀರಿ ಅಂತ. ನಂತರದಲ್ಲಿ ಅವ್ರು ಬರೋದಿಲ್ಲ, ಸಮಾಜದ ನಗರ, ಪಟ್ಟಣ ಪ್ರದೇಶ, ಹಳ್ಳಿ ಜನ ಸಂಪರ್ಕ ಇದಕ್ಕೆ ಬರೋದಿಲ್ಲ. ಯಾಕೆ ಅವ್ರು ಸಿದ್ಧಿ ಶಕ್ತಿ ಹೋಗ್ಬಿಡುತ್ತೆ, ಅವ್ರಿಗೆ ಗೊತ್ತಿರುತ್ತೆ. ಹೀಗೆ ದೈವದ ಅನುಗ್ರಹ ಪಡಿಬೇಕು ಅಂದ್ರೆ ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣವಾಗಿರ್ಬೇಕು. ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣವಾಗಿರ್ಬೇಕಂದ್ರೆ ಇಂಥ ಎಲ್ಲ ಆಚರಣೆಗಳನ್ನು ಕೂಡ ಮಾಡ್ಬೇಕಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷ, ಮಾಟಮಂತ್ರದ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಸಂಕಲ್ಪ ಮಾಡಿ ನೀವು ಈ ಧೂಪದ ಪೌಡರ್ ಮೂಲಕ ಹಿಂದಿರುಗಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ಬೋದು. ಇದು ಹೊಗೆಯನ್ನು ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಹಾಕಿ ಆತ್ಮದ ಹಾವಳಿ ಇದ್ರೆ ದೂರ ಆಗ್ತವೆ. ಕಿಟಕಿ ಬಾಗಿಲು ತೆಗೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ವ್ಯವಹಾರಕ್ಕೆ, ಹಣಕಾಸಿನ ಅನುಕೂಲಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಂಗಡಿ ಮಳಿಗೆ ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕಬಹುದು. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆ ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಬುಕಿಂಗ್ ಮಾಡಲು ಕೂಡ ಈ ನಂಬರನ್ನು ಬಳಸ್ಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಹಸ್ತತಾಂತ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕರೆಗಳನ್ನು ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.